ಮೇ ತಿಂಗಳ ವ್ಯಕ್ತಿ ಇಶಾರೆ, ರೂಹಾನಿ ರಾಯಲ್ಟಿ और ಪ್ಯೂರಿಟಿ ಕಿ ಪರ್ಸನಾಲಿಟಿ ಧಾರಣ್ ಕರೋ. ಆತ್ಮೀಯ ಘನತೆ ಹಾಗೂ ಪವಿತ್ರತೆ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಡ್ರಿ. ಇಂದಿನ ಇಪ್ಪತ್ತಾರನೇ ಪಾಯಿಂಟ್, ಜೈಸೆ ದೇಹ और देही दोनों अलग अलग दो वस्तुएं हैं, लेकिन अज्ञानवश दोनों को मिला दिया। मेरे को मैं समझ लिया है और इसी गलती के कारण इतनी परेशानी, दुख और अशांति प्राप्त की है। ಅಂಡರ್ಲೈನ್, ವಿಶೇಷ ಅಂಡರ್ಲೈನ್. ಬಾಬಾ ಇವತ್ತು ಮಾಯೆಯ ವಿಶೇಷ ಗುಹ್ಯ ರಹಸ್ಯವನ್ನು ಆತ್ಮಸ್ಥಿತಿ ಮಾಡಿಕೊಳ್ಳುವಂತಹ ಅತಿ ಗುಹ್ಯ ಸೂಕ್ಷ್ಮ ರಹಸ್ಯ ಓಪನ್ ಮಾಡ್ತಿದ್ದಾರೆ. ಬಾಬಾ ಅಂತಾರೆ, ಹೇಗೆ ದೇಹ ದೇಹಿ, ಆತ್ಮ ಮತ್ತು ಶರೀರ ಎರಡೂ ಬೇರೆ ಬೇರೆ ಇದೆ, ಎರಡು ವಸ್ತು, ಆತ್ಮನೇ ಬೇರೆ ಶರೀರನೇ ಬೇರೆ. ಆದರೆ ಅಜ್ಞಾನವಶದಲ್ಲಿ ಎರಡನ್ನೂ ಕೂಡಿಸ್ಬಿಟ್ರಿ ಅಂತಾರೆ ಬಾಬಾ, ಎರಡು ಒಂದು ಮಾಡಿಬಿಟ್ರಿ ಅಜ್ಞಾನಕ್ಕೆ ವಶಭೂತಾಗಿ. ಮೇರೆ ಕೋ ಮೇ ಸಮಜ್ ಲಿಯಾ, ನಾ ನಂದು ಏನು ವಸ್ತು ಇದೆ ಅದಕ್ಕೆ ನಾ ಅಂತ ತಿಳ್ಕೊಂಬಿಟ್ಟೆ. ಹೆಂಗೆ ಡ್ರೈವರ ಕಾರನ್ನೇ ನಾ ಅಂತ ತಿಳ್ಕೊಂಡಂತೆ, ಹಾಗೆ ಬಾಬಾ ಹೇಳ್ತಾರ, ಶರೀರ ಇದು ನನ್ನ ಶರೀರ, ಇದಕ್ಕೇನಂತ ತಿಳ್ಕೊಂಬಿಟ್ರಿ, ಇದೇ ನಾ ಅಂತ ತಿಳ್ಕೊಂಬಿಟ್ರಿ ಅಂತಾರೆ ಬಾಬಾ. ಈ ಕಾರಣದಿಂದಲೇ, ಇದೇ ಒಂದು ತಪ್ಪಿನ ಕಾರಣದಿಂದ ಇಷ್ಟು ಕಷ್ಟ, ಚಿಂತೆ, ದುಃಖ, ಅಶಾಂತಿಯನ್ನು ಪ್ರಾಪ್ತ ಮಾಡ್ಕೊಂಡ್ರಿ ಅಂತಾರೆ ಬಾಬಾ. ಅಂದರೆ ಇವಾಗ ಆತ್ಮ ಸತ್ಯ ತ್ರೇತ ಅರ್ಧ ಕಲ್ಪ ತನ್ನ ಪಾರ್ಟನ್ನು ಮುಗಿಸ್ಕೊಂಡು ದ್ವಾಪರಯುಗದಲ್ಲಿ ಎಂಟರ್ ಆಗ್ತದೋ, ಡ್ರಾಮಾ ಅನುಸಾರ, ದ್ವಾಪರದ ಸಮಯ ಅನುಸಾರ ದ್ವಾಪರ್ ಮನ ಡಿವಿಲಿಟಿ, ಆತ್ಮ ಅಖಂಡತೆಯನ್ನು ಕಳ್ಕೊಂಡು ದ್ವೈತ ಆಗ್ತದ, ಆತ್ಮ ಡಿವಿಲಿಟಿಯಲ್ಲಿ ಬರ್ತದ. ಅರ್ಥಾತ್ ಆತ್ಮ ಮಲಗ್ತದ, ತನ್ನ ಸತ್ಯ ಮರೀತದ. ಆಗ ಮೈಂಡ್, ಮನಸ್ಸೇನಿದೆ ಇದು ತನಗೆ ತಾನು ನಾನೇ ದೇಹಕ್ಕನೇ ನಾನ ಅಂತ ತಿಳ್ಕೊಂಡು ಬಿಡ್ತದ. ಅವಾಗ ದೇಹ ನಾನು ಆದಮೇಲೆ ಬಾಕಿ ಉಳಿದದ್ದೆಲ್ಲ ನಂದು ಅಂತ ತಿಳ್ಕೊಳ್ತೀವಿ. ಏನು ಆತ್ಮದ ಸತ್ಯ ಮರೆತು ಈ ಮನಸ್ಸು ದ್ವಾಪರಯುಗದಿಂದ ಈ ನನ್ನದನ್ನು, ದೇಹವನ್ನು ನಾನು ಅಂತ ತಿಳ್ಕೊಂಡಿರುವ ಕಾರಣದಿಂದನೇ ಇಷ್ಟೆಲ್ಲ ಕಷ್ಟ, ದುಃಖ, ಅಶಾಂತಿ, ಚಿಂತೆ ಇವನ್ನೆಲ್ಲ ನೀವು ಪ್ರಾಪ್ತ ಮಾಡ್ಕೊಂಡ್ರಿ ಅಂತಾರೆ ಬಾಬಾ. ಇವೆಲ್ಲ ರಾವಣನಿಗೆ ವಶಭೂತ ಆಯಿತು ಮೈಂಡ್. ರಾವಣನ ವಶಭೂತಾದಂಥ ಮೈಂಡ್ ಈ ಶರೀರನೇ ನಾನು ಅಂತ ತಿಳ್ಕೊಳ್ತು, ಅದಕ್ಕಿಷ್ಟೆಲ್ಲ ಅಶಾಂತಿ, ದುಃಖ ಸಿಕ್ತು ಅಂತ ಹೇಳ್ತಾರೆ ಬಾಬಾ. ऐसा ही यह अपवित्रता और विस्मृति के संस्कार जो ब्राह्मणपन के नहीं शूद्रपन के हैं, इनको भी मेरा समझने से माया के वश हो जाते हो और फिर परेशान हो जाते हो। ಬಾಬಾ ಹೇಳ್.